ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? Welcome back to new vlog. Last ಎರಡು ವ್ಲಾಗಲ್ಲಿ ತುಂಬ ಪ್ರೀತಿ ತೋರಿಸಿದ್ದೀರಾ, ಅದಕ್ಕೆ ಈ ವ್ಲಾಗ್ ನಿಮಗೋಸ್ಕರ. Sit back, relax and enjoy.
ಹೊರಗೆ ಹೋಗಬೇಕು, ಸೊ ರೆಡಿ ಆಗ್ತಾ ಇದ್ದೀನಿ. Three two one. ಈ ವಾಚ್ನ ಹಾಕ್ಕೊಳ್ಬೇಕಂತ ಸ್ನೇಹಿತರೆ, ಹಾಕ್ಕೊಂಡು ತೋರಿಸ್ತೀನಿ. ಇಲ್ಲಿ I am ready. In shirt ಮಾಡ್ತಾ ಇಲ್ಲ ಇವತ್ತು. Black formal pant, black shoes and ಈ ಕಲರ್ ಪ್ಯಾಂಟ್. ಹೇಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ತ್ರೀ ಫೋಕಸ್ ಹಾಕಿ ಟೂ ಒನ್. ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು, ಏನು ಗೊತ್ತಾ ಸ್ನೇಹಿತರೆ, ನೀವು ಯಾವುದಕ್ಕೆ ಇನ್ವೆಸ್ಟ್ ಮಾಡ್ತೀರಾ ಗೊತ್ತಿಲ್ಲ, ಬಟ್ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡಿ. ಇನ್ ನಿಮ್ಮ ಪ್ರಯಾರಿಟಿ ಬಟ್ಟೆ ಇರ್ಬೋದು, ನಿಮ್ಮ ಪ್ರಯಾರಿಟಿ ಎಜುಕೇಷನ್ ಇರ್ಬೋದು, ನಿಮ್ಮ ಪ್ರಯಾರಿಟಿ ನಾಲೆಜ್ ಗೇನ್ ಮಾಡೋದಿರ್ಬೋದು, ಯಾವುದೇ ಇರ್ಬೋದು. ಎವ್ರಿ ಇಯರ್ ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡಿ ಬೆಟರ್ ಆಗ್ತಾ ಹೋಗಿ. Personality, communication skills, anything. ಈಗ ನನಗೆ ನಾನು ಈಗ ಈ ಬಟ್ಟೆ ಮೇಲೆ ಇನ್ವೆಸ್ಟ್ ಮಾಡಿದೆ, ಸರಿ ತಾನೆ? ನನಗೆ ಚೆನ್ನಾಗಿ ಫೀಲ್ ಆಗುತ್ತೆ ನಾನು ಇದು ಹಾಕಿದಾಗ, ಅದಕ್ಕೆ ನಾನು ಇನ್ವೆಸ್ಟ್ ಮಾಡಿರೋದು, ಅರ್ಥ ಆಯ್ತಾ? Everything is an investment. ಅದು ನಿಮಗೆ ವ್ಯಾಲ್ಯೂ ಆ್ಯಡ್ ಮಾಡಬೇಕು. ಇದು ನನಗೆ ವ್ಯಾಲ್ಯೂ ಆ್ಯಡ್ ಮಾಡುತ್ತೆ, ಅದಕ್ಕೆ ನಾನು ಇನ್ವೆಸ್ಟ್ ಮಾಡಿದೆ. Same goes with the watch. So ನೀವು ಇನ್ವೆಸ್ಟ್ ಮಾಡಿ, ಸೆಲ್ಫ್ ಇನ್ವೆಸ್ಟ್ಮೆಂಟಿಂದಲೇ ನೀವು ಗ್ರೋ ಆಗೋದು. Let's go. ಸ್ನೇಹಿತರೆ, ಪರ್ಫ್ಯೂಮ್ ತೋರ್ಸಕ್ಕೆ ಮರ್ತೋಯ್ತು, ನೋಡಿರ್ತೀರಾ, ಸಾಬಾಜ್ ಡಿಯೋರ್. ಹಾಕೊಳ್ಳೋಣ, ರಪಕ್ಕ ಹೋಗೋಣ.
ಸ್ನೇಹಿತರೆ, ತುಂಬ ಟ್ರಾಫಿಕ್ ಇತ್ತು ಅಂತ ಕ್ಯಾಬಲ್ಲೇ ಬಂದ್ಬಿಟ್ಟೆ ನಾನು, ಡ್ರೈವ್ ಮಾಡೋಕೆ ಕಷ್ಟ ಆಗುತ್ತಂತ. ಬೇಸಿಕಲಿ ಫಸ್ಟಿಗೆ ಕಲ್ಯಾಣ್ ನಗರ್ ಹೋಗೋದಂತ ಪ್ಲ್ಯಾನ್ ಮಾಡಿದ್ದು, ಅದಾದಮೇಲೆ ಈಗ ಮಾಲ್ ಆಫ್ ಏಷ್ಯಾ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರೋದು. ನೋಡಿ, ಅಲ್ಲೇ ಇದೆ, ಕಾಣ್ತಿದೆ ನಿಮ್ಗೆ? ನೋಡೋಣ ಏನು ತಗೊಳ್ತೀವಿ ಅಂತ. ಇಲ್ಲಿ ಸ್ನೇಹಿತರೆ, ನಾನು Shopping ಮಾಡೋಕ್ಕೆ ಬಂದೆ, ಜಾರ್ಡನ್ ಶೂಸ್ ತಗೊಳ್ಬೇಕು ಅಂತ. ನನಗೆ ಯಾವುದು ಸಹ ಇಷ್ಟ ಆಗಲಿಲ್ಲ, ಆ್ಯಂಡ್ ಇಷ್ಟ ಆದದ್ದೆಲ್ಲ ನನ್ನ ಹತ್ರ ಆಲ್ರೆಡಿ ಇತ್ತು. ಇದನ್ನು ತೋರಿಸ್ಬಿಡ್ತೀನಿ ಒಂದ್ಸತಿ. ಸೊ ಈ ಫ್ಲಿಪ್ ಫ್ಲಾಪ್ಸ್ ತಗೊಂಡೆ, ಮನೆಗೆ ಹೋಗಿ ಕರೆಕ್ಟಾಗಿ ತೋರಿಸ್ತೀನಿ, ಓಕೆನಾ? ಮತ್ತು ಸಾಕ್ಸ್ ಆ್ಯಂಡ್ ಸ್ವಲ್ಪ ಟೀ ಶರ್ಟ್ ತಗೊಂಡೆ, ಅವರಲ್ಲಿ ತಗೊಂಡೋಗಿದ್ದಾರೆ, ಅವ್ರು ತರ್ತಾರೆ, ತೋರಿಸ್ತೀನಿ, ಟೂ ಮಿನಿಟ್ಸ್. ಸೊ ಮೂರು ಟೀ ಶರ್ಟ್ ತಗೊಂಡೆ, that is white, ಅಯ್ಯೋ ಫ್ಲಿಕ್ಕರ್ ಆಗ್ತಾ ಇದೆ, ಬ್ಲ್ಯಾಕ್ ಆ್ಯಂಡ್ ಮರೂನ್ ಟೈಪ್, ಓಕೆನಾ? ಸ್ನೇಹಿತರೆ, ಇದಾದ್ಮೇಲೆ ರೇರ್ ರ್ಯಾಬಿಟ್ ಹೋದ್ರೆ ಅದರಲ್ಲಿ ಎಂಥ ಸಹ ಇಷ್ಟ ಆಗಲಿಲ್ಲ, ಬೇಜಾರಾಗ್ತುಂಟು. ನೋಡೋಣ ಬೇರೆ ಎಲ್ಲಿ ಆದ್ರೆ ಏನಾದ್ರು ಸಿಗತ್ತಾ ಅಂತ. ಅಂದರೆ ಪರ್ಫ್ಯೂಮ್ ತಗೊಳ್ಬೇಕಿತ್ತು, ಸೊ ಡಿಯೋರ್ಗೆ ಬಂದೆ. ನಾನು ಯೂಶ್ವಲಿ ಯೂಸ್ ಮಾಡ್ತಿರೋದು ತೋರಿಸ್ತೀನಿ ನಿಮಗೆ. ಯೂಶ್ವಲಿ ನಾನು ಯೂಸ್ ಮಾಡೋದು
ಇದಿತ್ತು ಸವ್ ಸೆವಾಜ್ ಪರ್ಫ್ಯೂಮ್, ನೀವು ನೋಡಿರ್ತೀರಾ. ಬಟ್ ಈ ಸತಿ ನಾನು ತಗೊಂಡಿರೋದು ಎಲಿಕ್ಸರ್ ಅಂತ ಇಲ್ಲಿದೆ, ಓಕೆನಾ? ಅದ್ರ ಜೊತೆ ಒಂದು ಟ್ರಾವೆಲ್ ಮಾಡುವಾಗ ಯೂಸ್ ಮಾಡೋಕ್ಕೆ ಡಿಯೋಡ್ರೆಂಟು ತಗೊಂಡೆ. ಗೆಟಿಂಗ್ ಬ್ಯಾಕ್, ಇಲ್ಲಿ ಸ್ವಲ್ಪ ಬೇರೆ ಕಲೆಕ್ಷನ್ ಇತ್ತು, ಸ್ವಲ್ಪ ಎಕ್ಸ್ಪೆನ್ಸಿವ್ ಆ್ಯಂಡ್ ನನಗೆ ಅದೇ ಯೂಸ್ ಆಗಿದೆ ಅಲ್ಲ, ಅದಕ್ಕೆ ಅದು ತಗೊಳ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಇದರಲ್ಲಿಂದ ಒಂದು ಸೆಲೆಕ್ಟ್ ಮಾಡೋಣ, ಓಕೆನಾ? ಈಗ ಬಿಲ್ ಮಾಡಿ ಹೊರಡಬೇಕು, ಓಕೆನಾ?
Lucky charm, lucky star. It may be a lucky charm for you, sir.
Thank you. ನೋಡಿ ಸ್ನೇಹಿತರೆ, ಇದೊಂದು ಸ್ಟಾರ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಲಕ್ಕಿ ಚಾಮ್ ಅಂತೆ, ನೋಡೋಣ ಹೋಪ್ಫುಲಿ. ಸೊ ಸ್ನೇಹಿತರೆ, ಅದಾದ್ಮೇಲೆ ನಾನು ಇಲ್ಲಿ ಬಂದೆ, ಒಂದು ಕಾರ್ಡ್ ಸೆಟ್ ತಗೊಂಡಿದ್ದೇನೆ ಆಯ್ತಾ. ಹೇಗುಂಟಂತ ಮನೆಗೆ ಹೋಗಿ ತೋರಿಸ್ತೇನೆ. ಅದ್ರ ಜೊತೆ ಅಡಿಡಾಸಲ್ಲಿ ನಂಗೆ ಸ್ವಲ್ಪ ಸಾಕ್ಸ್ ಬೇಕಿತ್ತು, ಸೊ ಸಾಕ್ಸ್ ತಗೊಂಡೆ. ಬೇರೆ ಏನು ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಸೊ ಹೋಗಿ ಈಗ ಸ್ವಲ್ಪ ಕಾಫಿ ಕುಡಿಯೋಣ. ಸ್ಯಾಮ್ ಬ್ರೋ ವೇಟ್ ಮಾಡ್ತಾ ಇದ್ದಾರೆ. ಚಿಯರ್ಸ್. ನೋಡಿ ಸ್ನೇಹಿತರೆ, ಮೇಳದವ್ರು ಬಂದಿದ್ದಾರೆ. ದೃಷ್ಟಿದ್ದು ಜಾಸ್ತಿ ದುಡ್ಡು ಮಾಡ್ಬಿಟ್ರಂತೆ, ದೃಷ್ಟಿ ಆಗ್ಬಾರ್ದು ಅಂತ.
ನಮ್ದು ನಡೀತಾ ಇದೆ ಬ್ರೋ.
ಬ್ರ್ಯಾಂಡೆಡ್ ಶರ್ಟ್.
ಗಾಯ್ಸ್, ನನಗೋಸ್ಕರ Shravan bro ಏನೇನ್ ತಂದವ್ ನೋಡಿ ಗಾಯ್ಸ್.
ಹೌದಪ್ಪ, ನಾನು ನಾನು ದುಡಿಯೋದೇ ಸ್ಯಾಮ್ಗೋಸ್ಕರ.
ಬರೀ ಮೀಟ್ ಮಾಡಕ್ ಬಂದಿದ್ದಕ್ಕೆ ಪರ್ಸು ಪರ್ಸು ಮತ್ತೆ ಪರ್ಫ್ಯೂಮ್ ಯಾಕೆ ಇನ್ನೊಂದು ತಗೊಂಡ್ರಿ ಬ್ರೋ? ಮೊನ್ನೆ ಕೊಟ್ಟಿದ್ನಲ್ಲ ನಾನು. ಅಯ್ಯೋ ಅಯ್ಯಯ್ಯೋ, ಚೆನ್ನಾಗಿ ಹೇಳಿದ್ರು.
ಸಂಜಯ್ ಹಾಯ್.
ಹಾಯ್.
ಅಲ್ಲ, ನಾನು ದುಡಿಯೋದೇ ನಾನು ದುಡಿಯೋದೇ ಸ್ಯಾಮ್ಗೋಸ್ಕರ ಅಲ್ಲ, ಅಲ್ಲ ಬದುಕಿರೋದೇ ಸ್ಯಾಮಿರ್ಗೋಸ್ಕರ.
ಸಮೀರ್ಗೋಸ್ಕರ ದುಡಿಯೋದು ಅಯ್ಯೋ ಅಯ್ಯಯ್ಯೋ, ಏನೇನ್ ತಂದವ್ರೆ ಅಡಿಡಾಸ್ ಸಾಕ್ಸ್ ಮೇಲ್ ಸಾಕ್ಸ್ಗಳು. ಯಾಕೆ ಬ್ರೋ ಇಷ್ಟು ಖರ್ಚು ಮಾಡ್ತೀರಾ? ನೀವು ಫ್ರೆಂಡ್ ಆಗಿರೋದೇ ಸಾಕು ನನ್ಗೆ. ನೀವು ಹಾ ಇದೆಲ್ಲ ನನ್ಗೂ, ನಿಮ್ ತಾಯಣೆಗೂ ದೇವರಣೆಗೂ ನಿಮ್ಮೆಲ್ಲ ಹಣೆಗೂ
ನೋಡಿ, ನೀವು ನಂಗೆ ಕಾಫಿ ಕೊಡ್ಸಿದ್ರಲ್ಲ, ಅದಕ್ಕೋಸ್ಕರ ನಿಮ್ಗೆ ಅದೆಲ್ಲ ನಿಮ್ಗೋಸ್ಕರ. ಆಯ್ತು ಆಯ್ತು. ಸೂಟ್ ಕೇಸ್ ಒಳಗೆ ಏನಿದೆ ಇದು ನಿಮ್ಗೆ ಗೊತ್ತಾಗ್ಬೇಕಾ? ವಿಡಿಯೋನ ಎಂಡ್ ತನಕ ನೋಡಿ.
ತಗೊಂಬಂದು ಜೊತೆಗೆ ಹೋಗ್ತಿರೋದು ಇಬ್ರು ಹುಡುಗರು.
ಓ, ಜಾಸ್ತಿ ದುಡ್ಡಿರೋರು.
ರೈಟ್, ಒಂದು ವೈಟ್ ಶರ್ಟ್, ಒಂದು ಪ್ಯಾಂಟ್, ನೈಟ್ ಮಲ್ಗಕ್ಕೆ, ತಲೆ ಬಾಚ ತಲೆ ಬಾಚನ್ಗೆ, ಮತ್ತೆ ಬ್ರೋ ನನ್ನ ತೋರಿಸ್ತವ್ರೆ ತಲೆ ಬಾಚ್ಲಿಕ್ಕೆ ನಾನು ಏನ್ ಬಾಚ್ಲಿ ಬ್ರೋ?
ಇದೆಂತ ಬಾಚಕ್ಕೆ ಸಂಜಯ್ ಫಿಲಾ, ಇದು ಒರಿಜಿನಲ್ ಅಲ್ಲ, ಸುಮ್ನೆ ಬ್ರೋ. ಸ್ನೇಹಿತರೆ, ಹೇರ್ ವ್ಯಾಕ್ಸ್ ಎಲ್ಲ ಯೂಸ್ ಮಾಡ್ತಾರೆ. ದುಡ್ಡು, ಒಳ್ಳೆ ದುಡ್ಡಿನ ಜನ. ಯಾಡ್ಲೆ ಚಡ್ಡಿ ಪ್ಯಾಂಟ್ ಎಲ್ಲ ಇದೆ.
ಅಲ್ಲೇ ಇಲ್ಲ ಮಾರೆ. ಅಯ್ಯೋ, ಇತ್ತನ್ ಜಾಕೆಟ್ ತಂದಿಲ್ಲ ಕಣೋ ನಾನು.
ಓ, ಕ್ಯಾಲ್ವಿನ್ ಕ್ಲೈನ್ ಒರಿಜಿನಲ್ ಚಡ್ಡಿ.
ಕ್ಯಾಲ್ವಿನ್ ಕ್ಲೈನ್ ಡೂಪ್ಲಿಕೇಟ್ ಅಂತ ಕೇಳಿಲ್ವಲ್ಲ ನೀವು ನನ್ನ ಪುಣ್ಯಕ್ಕೆ.
ಸೊ ರಹಸ್ಯ ಗೊತ್ತಾಯ್ತಾ? ಸಿಕ್ಕಿ ಬೀಳ್ತಿದ್ರು ಕಾಂಡಮ್ ಇರ್ತಿದ್ರೆ.
ಅದೆಲ್ಲ ಇಲ್ಲ ಗೈಸ್, ಅದೆಲ್ಲ ಅನ್ಫಿಲ್ಟರ್ಡ್ ನಿಮ್ ಬ್ಲಾಗು.
ಮತ್ತೆ ಎಂತ ಸ್ನೇಹಿತರೆ, ನಿಮ್ಗೆ ಸಹ ಗೊತ್ತು ನಾವು ಕಾಮಿಡಿ ಮಾಡ್ತಾ ಇರೋದಂತ. ಹಾಗೆ ಕೇಳೋದು, ನೀವು ಬೇಜಾರು ಮಾಡ್ಕೊಳ್ಳಿಕ್ಕಿಲ್ಲ ಆಯ್ತಾ? ಕಾಂಡಮ್ ಯೂಸ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ.
ಏನು ತಪ್ಪಿಲ್ಲ, ಇವ್ರು ದಿನ ಹಾಕೊಂಡು ಓಡಾಡ್ತಾರೆ.
ನೋಡಿ ತೋರಿಸಿ, ದಿನಾ ಹಾಕೊಂಡು ಓಡಾಡ್ತಿರ್ತಾರಂತೆ. ಏನು ತಪ್ಪಿಲ್ಲ ಯೂಸ್ ಮಾಡಿದ್ರೆ. ಸಂಜಯ್ ನೀನು ಸುಮ್ ಸುಮ್ನೆ ಬೆಳ್ಳಗೆಲ್ಲ ಹಾಕೊಂಡು ಓಡಾಡು, ತಲೆಗೂ ಹಾಕೊಂಡು ಓಡಾಡು ಸಂಜಯ್. ಏನ್ ಹೆಂಗ್ತಿರ್ರಿ
ಹೇಳಿದ್ರೆ ಸುಳ್ಳು ಹೇಳಿದಾಗ ಅನ್ಸತ್ತಂತೆ, ಎಲ್ಲರೂ ಯೂಸ್ ಮಾಡ್ತಾರೆ. ಹೋಗೋಣ ಗೋವಾ ಹೋಗೋಣ ಅಂತ ಕೂಗ್ತಾ ಇದ್ದಾರೆ.
ಗೈಸ್, ಗೋವಾಗ್ ಹೋಗ. ನಾನು ಈ ಅಪ್ಪ ಏನಂದ್ರೆ ಹೋಗೋಣ ಬ್ರೋ ಅಂದ್ರು. ಒಂದು ಮಾತು ಕೇಳ್ದಿರ ನನ್ನ ನನ್ನ ಬ್ರ್ಯಾಂಡ್ ಪೋಸ್ಟ್ ಇದು ಶೂಟ್ ನ ಪೋಸ್ಟ್ ಪಾನ್ ಮಾಡ್ಬಿಟ್ಟು ಇಲ್ಲಿ ತೋರಿಸಿ, ಇಲ್ಲ ತೋರಿಸಿ ಬ್ರ್ಯಾಂಡ್ ದೇವ್ರಾಣೆಗೂ ನಾಳೆ ಶೂಟ್ ಇತ್ತು ಬ್ರ್ಯಾಂಡ್ದು ಒಳ್ಳೆ.
ಓ ಆಯ್ತಾಯ್ತು, ಬೇಡ ಬೇಡ, ಅದೆಲ್ಲ ಹೇಳ್ಬೇಡಿ. ಏನಿಲ್ಲ, ಬ್ರ್ಯಾಂಡ್ ಶೂಟ್ ಅನ್ನ ಅಲ್ಲಿ ಮಾಡೋಣ.
ಅಲ್ಲೆಲ್ಲ ಆಗಲ್ಲ, ಪೋಸ್ಟ್ ಪಾನ್ ಮಾಡಿ ಸೂಟ್ ಕೇಸ್ನ ಹೆಂಗ್ ಪ್ಯಾಕ್ ಮಾಡ್ಕೊಂಡ್ ಬಂದಿದ್ದೀನಿ ನೋಡಿ. ಹೋಗಲೇಬೇಕು ಇವತ್ತು ಗೋವಾಗೆ.
ಗೋವಾ ಅಲ್ಲ, ಬೇರೆ ಕಡೆ ಹೋಗೋಣ ಬ್ರೋ.
ಇಲ್ಲ ಗೋವಾ
ಗೋವಾ ಹೋಗಿ ಏನ್ ಮಾಡೋದು?
ಗೋವಾಗೆ ಹೋಗಿ ಫುಲ್ಲು ಟೈಟ್ ಆಗ್ಬಿಡೋಣ.
ಗೋವಾ ಹೋಗಿ ಫುಲ್ ಟೈಟ್ ಅದು. ಸ್ನೇಹಿತರೆ, ಟ್ರೆಂಡಿ ಸಂಜಯ್ ನೋಡಿ, ಫುಲ್ ಬ್ಯಾಗಿ ಬ್ಯಾಗಿ.
ಹಲೋ ನೋಟ್ ಎಷ್ಟು ಮಾಡ್ತಿದ್ರು
ನಾವೇ ಹಳೆ ಕಾಲದವರಾಗಿದ್ದೀವಿ, ಇವರು ಹೊಸ ಕಾಲದವರಾಗಿದ್ದಾರೆ. ಯಾರು ನಂದ? ನಾವೀಗ ಅರ್ಜೆಂಟಲ್ಲಿ ಹೋಗಬೇಕು, ಹಾಗೆ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಹೋಗುವಾಗ ಈ ಹೊಸದು ತಗೊಂಡಿರೋದು ಫ್ಲಿಪ್ ಫ್ಲಾಪ್ಸ್ ಹಾಕೋಣ ಅಂತ. ಚೆನ್ನಾಗಿದೆಯಾ? ಸೂಪರ್ ಅಲ್ಲ? ಸೂಪರ. ಪ್ಯಾಕ್ ಮಾಡಿ ಹೋಗೋಣ. ಸ್ನೇಹಿತರೆ, ನಾನು ಈ ಡ್ರೆಸ್ಸಿಗೆ ಇದು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಚೆನ್ನಾಗೇ ಕಾಣ್ತಾ ಇಲ್ಲ. ಸೊ ಬೇರೆ ಶೂ ಹಾಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಶರ್ಟ್ ಇದೆ, ಚೆನ್ನಾಗಿಲ್ಲ. ಸೊ ಚೇಂಜ್ ಮಾಡ್ತಿದ್ದೀನಿ, ಇದು ಹಾಕೊಳ್ತಾ ಇಲ್ಲ, ಶೂ ಹಾಕೋತೀನಿ.
Shravan bro ಬಾಂಬ್ ಹಾಕ್ತಾವ್ರೆ ಗಾಯ್ಸ್,
ಸ್ನೇಹಿತರೆ, ವಿಂಡೋ ಓಪನ್ ಆಗಿರೋದು ವಿಂಡೋ ಓಪನ್ ಆಗಿರೋದು ನಂದು.
ಆಗಿಂದ ಬಾಂಬ್ ಹಾಕ್ತಾವ್ರೆ ಗಾಯ್ಸ್. ನೋಡಿ ನನ್ನ ವಿಂಡೋ ಕ್ಲೋಸ್ ಇದೆ, ಬಾಂಬ್ ಹಾಕ್ಬಿಟ್ಟು ಕಿಟಕಿ ಓಪನ್ ಮಾಡವ್ರೆ
ಎಂತ ಅವಸ್ಥೆ.
ಗೈಸ್. ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಗೈಸ್, ಚಿಕನ್ ತಿಂತಿದ್ದೀನಲ್ಲ ದಿನ.
ಚಿಕನ್ ತಿಂದು ಗ್ಯಾಸ್ಟ್ರಿಕ್ ಆಗಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಹೊರಗೆ ತಿಂದಿದ್ದೀರಲ್ಲ, ಅದರಿಂದ ಗ್ಯಾಸ್ಟ್ರಿಕ್ ಆಗಿರೋದು.
ಮತ್ತೆ ಏ ಸಂಜೆ ಬಿಟ್ಟಿರೋದು
ದೂರ ಇನ್ನು ದೂರ ದೂರ ಕಡೆಗೆ ಲೀ ಎಲ್ಲೂ ಇರದ ನಮ್ಮ ರೂಟ್ ನಮ್ಗೆ ಗೊತ್ತಿಲ್ಲದ ಕಡೆಗೆ ಹೋಗ್ತಾ ಇದ್ದೇವೆ.
ದೂರ ಕಾಣ ದೂರ ಕಡೆಗೆ ಮೈಲಿಗಲ್ಲು ಸಿಗದ ಕಡೆಗೆ ಓ
ಸ್ನೇಹಿತರೆ, ನಾವು ಮೈಸೂರು ರೀಚ್ ಆಗಿದ್ದೀವಿ, ಚೆಕ್ ಇನ್ ಮಾಡ್ತಾ ಇದ್ದೀವಿ.
ಮಾಲ್ ಫೇಶಿಯಲ್ ಕಟ್ ಮಾಡಿದ್ದು ಮತ್ತೆ ಎಲ್ಲಿ ಸ್ಟಾರ್ಟ್ ಮಾಡೋದು?
ಹಾಗೆ ಬ್ರೋ, ನಿಮ್ ನಿಮ್ದು ಕಂಟೆಂಟ್ ಬರಲಿ ಅಂತ.
Thank you
ನಮ್ದು ಕಂಟೆಂಟ್ ರೂಮ್ ಒಳಗೆ Start ಆಗುತ್ತೆ, ರೂಮ್ ಒಳಗೆ ಸ್ಟಾರ್ಟ್ ಆಗುತ್ತೆ.
bro. ಮಕ ತೋರಿಸಿ ಬ್ರೋ, ಗೊರಕೆ ಹೊಡಿಯೋದ ಆಯ್ತು.
ರೂಮ್ ಟೂರ್ ನಾನು ಕೊಡ್ತೀನಿ.
ಮೋಟಿವೇಟ್ ಮಾಡಿದ್ದು ಇವತ್ತು ಕ್ಯಾಮ್ರಾ ಜೊತೆಗೆ ಬಂದ್ರು ವ್ಲಾಗ್ ಮಾಡೋಕ್ಕೆ.
ನಮಸ್ಕಾರ ಗಾಯ್ಸ್, ಇದ್ರೆ ಎಲ್ಲರೂ. We are in Mysuru. We are with the Sam Sameer, the insta famous idol. Key card ಕೊಡಿ ಸರ್.
ನಾನೇ ಮಾಡ್ತೀನಿ, ನಾನು ಮಾಡ್ತೀನಿ.
ನಾನು ಲಗೇಜ್ ಮತ್ತೆ ತರ್ತೀನಿ ಸ್ನೇಹಿತರೆ, ನಿಮಗೋಸ್ಕರ ಫಸ್ಟ್ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹೋಗಿ ಒಳಗೆ.
We are entering the room here.
ಹಾ, ಅವನು
ಅಲ್ಲಿ ಇಲ್ಲಿ ಕೀ ಕಾರ್ಡ್ ಇಲ್ಲ ಹಾಕಬೇಕು ಸರ್.
ಈ ರೂಮಿಗೆ ನಾವು ಹನ್ನೆರಡು ಸಾವಿರ ಕೊಟ್ವಾ
ಹದಿನಾಲ್ಕೂವರೆ.
ಈ ರೂಮ್ಗೆ? What the fuck is wrong with us bro?
ಸ್ನೇಹಿತರೆ, ಫಸ್ಟ್ ಎಂಟ್ರಿ ಯಾವ್ದಾಗೆ ನೋಡಿ, ಇಲ್ಲಿ ನಾವು ಸೆಕ್ಸಿಯಾಗಿ ಕಾಣಬೇಕು ಅಂತ ಮಿರರ್ ಇಟ್ಟಿದ್ದಾರೆ.
ಅಯ್ಯೋ
ಅದಾದ್ಮೇಲೆ ಇಲ್ಲಿ ಬೆಡ್ ಇದೆ.
ಬ್ರೋ ಬ್ರೋ
ಬ್ರೋ, ಏನ್ ಬ್ರೋ ನೀವು
ಪಾಪ ನಿಮ್ಗೆ ಹೆಲ್ಪ್ ಮಾಡ್ಬೇಕು ಅಂತ ಎತ್ತದ.
ಸಿಪ್ಪೆ ಹಾಕಿಲ್ಲ.
ಕ್ಯಾಲ್ ಚಡ್ಡಿ ಎಲ್ಲ ಹೊರಗೆ ಹಾಕ್ಬಿಟ್ಟಿದ್ದೀರಾ?
ಅಯ್ಯೋ,
ನಾನು ನಿಮಗೆ ಬಾತ್ರೂಮ್ ಟೂರ್ ಕೊಡ್ತೀನಿ ಸ್ನೇಹಿತರೆ. ಇವೇ ಚಿಕ್ಕ ಬಾತ್ರೂಮು.
ಹ್ಞೂ ಬ್ರೋ, ಇದಕ್ಕೆ ಹದಿನಾಲ್ಕು ಸಾವಿರ ಕೊಟ್ಟಿದ್ದೀವಲ್ಲ, ನಂಗೆ ಟೆನ್ಷನ್ ಆಗ್ತಿದೆ
ಏನ್ ಮಾಡೋದು, ಸ್ಯಾಮ್ ಹತ್ರ ಜಾಸ್ತಿ ದುಡ್ಡಾಗ್ಬಿಟ್ಟಿದೆ.
bro. Shit bro, I regret guys, I regret coming to this place guys.
ಇಲ್ಲ, but it is beautiful, ಚೆನ್ನಾಗಿದೆ ನೋಡಿ.
No bro, it's not beautiful. No,
ನಿಮಗೆ ಟೀ ಕಾಫಿ ಕುಡಿಬೇಕು ಅಂದ್ರೆ ವ್ಯವಸ್ಥೆ ಇದೆ.
ಅದೆಲ್ಲ ಕಡೆ ಇರುತ್ತೆ, ಅದು ಓಯೋಲು ಇರುತ್ತೆ, ಚಿಕ್ಕ ಓಯೋ, ಎಂಟ್ನೂರು ರೂಪಾಯಿ ಓಯೋ.
ನಟ್ಸ್ ಬೇಕಾದ್ರೆ ನಟ್ಸ್ ಇದೆ. ಫ್ರಿಡ್ಜ್ ಬೇಕಾದ್ರೆ ಒಳಗಡೆ ಫ್ರಿಡ್ಜ್ ಇದೆ.
ಬಾರೋ ಬಾರೋ ಒಳಗೆ
ಫ್ರಿಜ್ಜಲ್ಲಿ ಏನಾದ್ರೂ ಇದೆಯಾ? ಫ್ರಿಡ್ಜ್ ಕೈಯಲ್ಲಿ ಬರ್ತಿದೆ.
ಗೈಸ್.
ಓ, ಬಿಯರ್ ಇದೆ. ಬಿಯರ್ ಸಂಜೆ.
ಏನೋ ಕುಡಿದ್ಬಿಡೋ ಥರ, ನಂಗೆ ಕುಡಿಯೋಕೆ ಬಿಡೋ ಥರ ಗೈಸ್. ಈ ಜಾಗಕ್ಕೆ ನಾವು ಹದಿನಾಲ್ಕು ಸಾವಿರ ಕೊಟ್ಟಿದ್ದೀವಿ ಅಂದ್ರೆ ನನಗೆ ಬೇಜಾರಾಗ್ತಿದೆ.
ಓ, ಒಳ್ಳೆ ಸ್ಪಾಟು ವಿತ್ the view.
ನಾನೇನು ಟೂರ್ಗೆಲ್ಲ ಕೊಡಲ್ಲ, ಸುಮ್ಮನೆ ನಾನು ರೌಂಡ್ ಹೊಡ್ಬಿಡ್ತೀನಿ ನೋಡ್ಬಿಡಿ.
ಮೋಸ ಮಾಡಲೆಂದೆ ನೀನು ಬಂದೆಯಾ, ಪ್ರೀತಿ ಹೆಸರ ಹೇಳಿ ಅಂತ ನಿಂತೆಯಾ.
ಬಂದೆಯಾ ರೂಮ್ ಟೂರ್ ಬಿಟ್ಕೊಡ್ತೀನಿ ಅಂತೇಳಿ ಹೊಡೆದೆಯಾ
We will see you in the morning.
Guys.
ಏನಿಲ್ಲ, ಚಿಕ್ಕ ರೂಮು.
ಬೇಜಾರಾಗ್ತಿದೆ ಗೈಸ್ ನನಗೆ. ನಾನೊಂದು ದೊಡ್ಡ ಜಾಗ ಇರುತ್ತೆ ಅಂತೆಲ್ಲ ಅನ್ಕೊಂಡೆ, ನೋಡ್ರೆ ಇಟ್ಟೇ ಇಟ್ಟಿದ್ದೆ,
ನೀವು ನೀವು ಲೈಫಲ್ಲಿ ಅನ್ಕೊಂಡೇ ಸೋತಿರೋದು ಸರ್. ಅನ್ ಅಂದ್ಕೊಳ್ಬೇಡಿ.
ಸೋತ್ಬಿಟ್ಟೆ ಬ್ರೋ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ಸಂಜೆಯನ್ನು ರೂಮಿಗೆ ಕರ್ಕೊಂಡು ಬಂದು.
Not worth. ನೀವು ಬರ್ಬೇಡಿ ಇಲ್ಲಿ, not worth.
ಸಂಜೆ ರೂಮ್ಗೆ ಕರ್ಕೊಂಡ್ಬಂದು.
ಸೋತೋದ್ರೆ ನಿನ್ನ ರೂಮ್ ಕರ್ಕೊಂಬಂದು
Okay, bye guys, good night, see you tomorrow morning with some amazing content. Thank you, ಧನ್ಯವಾದಗಳು ನಮ್ಮ ಕಾಂಟೆಂಟ್ ನೋಡಿದ್ದಕ್ಕೆ. ಮತ್ತೆ ಸಿಗೋಣ. ಬಾಯ್ ಬಾಯ್ Shravan bro ಕಡೆಯಿಂದ. Until next time take care ಹೇಳಿ bro. Until next time take care ಹೇಳಿ.
Until next time, take care.
ಹಾಗಲ್ಲ bro, until next time take care.
ಹಾ ಬ್ರೋ, ಎಂತ ಹೇಳಿದ್ದು?
ನಾನು ತೋರಿಸ್ತೀನಿ ಹೇಗೆ ಗೊತ್ತಾ? Until next time take care. ನಿಲ್ಲಿ ನಿಲ್ಲಿ ಸ್ನೇಹಿತರೆ, ಈಗ ಸಂಜೆ ಮಾಡ್ತಾರೆ. ಹಾಂ, ಲೈಟ್ ಇಲ್ಲ, ಬಿಳಿ ಬಿಳಿ ಕಾಣ್ಬೇಕು ನೀವು. ಕ ಇಲ್ಲಿ ಬನ್ನಿ.
ಅದಕ್ಕೆ ಅವರು ಫೌಂಡೇಶನ್ ಹಚ್ಕೋಬೇಕು.
ಓಕೆನಾ? Until next time, take care.
ಇದು ಕಿರಣ್ ಪೊಲಾರ್ಡ್. ನೀವು ಹೇಳಿ.